ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸಿದ್ದೇನೆ. ಮಿತ್ರರೇ, ನಾನು ಇವತ್ತು ಕ್ಯಾರೆಟ್ ಬಗ್ಗೆ ಮತ್ತು ಅದರ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಅದರಲ್ಲಿ ನಾನು ಮುಖ್ಯವಾಗಿ ಕ್ಯಾರೆಟ್ನ ನಲ್ಲಿರುವಂತಹ ಪೌಷ್ಟಿಕ ಗುಣಗಳು, ಔಷಧಿ ಗುಣಗಳು, ಬೆಳೆಸುವ ರೀತಿ, ತಳಿಗಳು, ಬೇಕಾದಂತಹ ನೀರು, ಹವಾಗುಣ, ಮಣ್ಣಿನ ಗುಣ, ಬರಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು ಮೊದಲಾದ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಷಯದ ಕಡೆ ಹೋಗುವುದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ನಮ್ಮ ನಮ್ಮೊಂದಿಗೆ ಸಹಕರಿಸುವಂತೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಕ್ಯಾರೆಟ್ ಈ ತರಕಾರಿಯನ್ನು ಮುಖ್ಯವಾಗಿ ಅದರಲ್ಲಿರುವ ವಿಟಮಿನ್ಸ್ಗಳಿಗಾಗಿ ಪ್ರಸಿದ್ಧಿಯಾಗಿದ್ದು, ಅದನ್ನು ಮುಖ್ಯವಾಗಿ ಪಲ್ಯ ತಯಾರಿಸಲು, ಹಲ್ವ ತಯಾರಿಸಲು ಮತ್ತು ಇವನ್ ಉಪ್ಪಿನಕಾಯಿ ತಯಾರಿಸಲು ಕೂಡ ಗಣನೀಯ ಪ್ರಮಾಣದಲ್ಲಿ ಉಪಯೋಗಿಸಲಾಗ್ತದೆ. ಆದುದರಿಂದ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದ್ದು, ಯಾವ ಸೀಸನ್ನಲ್ಲಿಯೂ ಯಾವ ಪ್ರದೇಶದಲ್ಲಿಯೂ ಉತ್ತಮವಾದ ಬೆಲೆ ಸಿಗುತ್ತದೆ. ಅಂದರೆ ಇದನ್ನು ಬೆಳೆಸಿದವರು ಯಾವ ಕಾರಣಕ್ಕೂ ನಷ್ಟ ಅಭಿಸ್ ಅನುಭವಿಸುವ ಸಾಧ್ಯತೆ ತೀರಾ ಕಡಿಮೆ ಇರ್ತದೆ. ಇದೊಂದು ಅಲ್ಪಾವಧಿ ಬೆಳೆಯಾಗಿದ್ದು, ಬೆಳೆಸಿದ ಮೂರು ತಿಂಗಳಲ್ಲಿ ಇಳುವರಿ ಕೈ ಸೇರುತ್ತದೆ. ಮೂಲತಃ ಇದು ಚಳಿ ಜಾಸ್ತಿ ಇರುವ ಸಮಯದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಇದನ್ನು ಬೆಳೆಸುವ ಬಯಸುವವರು ಬೆಳೆಸುವ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಹದ ಮಾಡಿಕೊಳ್ಬೇಕಾಗ್ತದೆ ಮತ್ತು ನಮ್ಮಲ್ಲಿ ಲಭ್ಯವಿರುವಂತಹ ಸಾವಯವ ಗೊಬ್ಬರಗಳನ್ನು ಸಮ ಪ್ರಮಾಣದಲ್ಲಿ ಬೆರೆಸಿಕೊಳ್ಬೇಕಾಗ್ತದೆ ಮತ್ತೆ ಮಣ್ಣು ಸರಿಯಾಗಿ ಮೃದು ಆಗುವಂತೆ ನೋಡಿಕೊಳ್ಬೇಕಾಗ್ತದೆ. ಇದೊಂದು ಮಣ್ಣಿನೊಳಗೆ ಗೆಡ್ಡೆ ರೂಪದಲ್ಲಿ ಬೆಳೆಯುವ ತರಕಾರಿಯಾಗಿರುವುದರಿಂದ ಸಡಿಲ ಮಣ್ಣು ತುಂಬಾನೇ ಅನಿವಾರ್ಯವಾಗಿರ್ತದೆ. ಮಣ್ಣಿನಲ್ಲಿ ಮರಳಿನ ಮಿಶ್ರಣ ಇರುವುದು ತುಂಬಾನೇ ಅಗತ್ಯವಾಗಿದ್ದು, ನೀರು ಬಸಿದು ಹೋಗುವ ಬೇಕಾಗ್ತದೆ. ನೀರು ನಿಂತಲ್ಲಿ ಬೆಳೆ ಕೊಳೆತು ಹೋಗುವ ಸಂಭವವಿರ್ತದೆ. ಇಲ್ಲಿ ಬರುವ ಮುಖ್ಯ ರೋಗ ಅಥವಾ ಸಮಸ್ಯೆ ಅಂದ್ರೆ ಅದು ಫಂಗಿಸೈಡ್ ಡಿಸೈಸ್ ಡಿಸೀಸ್ ಅದಕ್ಕೆ ಅಟ್ಯಾಕ್ ಆಗುವಂಥದ್ದು, ಅಂದ್ರೆ ಕೊಳೆ ರೋಗ. ಇದನ್ನು ಆರಂಭದ ಹಂತದಲ್ಲಿ ಕಂಡುಕೊಳ್ಬೇಕಾಗ್ತದೆ ಮತ್ತು ಯಾವುದಾದರೊಂದು ಫಂಗಿಸೈಡ್ ನೀಡುವುದು ಅನಿವಾರ್ಯವಾಗುತ್ತದೆ. ಹೆಚ್ಚು ಮಳೆ ಬರುವ ಪ್ರದೇಶದಲ್ಲಿ ಇದರ ವ್ಯವಸಾಯ ಮಾಡುವಂತಿರುವುದಿಲ್ಲ. ಇನ್ನು ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದ್ರೆ, ಟ್ಯಾಕ್ ನೈನ್ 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 ಮತ್ತೆ ಟ್ಯಾಕ್ ಸವರಿ ಮುಖ್ಯವಾಗಿರ್ತದೆ. ಇನ್ನು ಬೆಳೆಸುವ ರೀತಿಯ ಬಗ್ಗೆ ಹೇಳುವುದಾದ್ರೆ, ಮೊದಲೇ ಉಳುಮೆ ಮಾಡಿ ಈ ಹದ ಮಾಡಿದ ಭೂಮಿಯಲ್ಲಿ ಒಂದು ಎಕರೆಗೆ ಸುಮಾರು ಎರಡು ಕೆ ಜಿ ಬೀಜವನ್ನು ಸಮ ಪ್ರಮಾಣದಲ್ಲಿ ಚೆಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಬಿತ್ತನೆ ಮಾಡಿದ ಒಂದು ವಾರದಲ್ಲಿ ಸಸಿಗಳು ಕಾಣಸಿಗ್ತದೆ. ಬೀಜ ಮೊಳಕೆ ಬರುವ ಮೊದಲೇ ನಾವು ಪಾತಿ ಮಾಡಿ ನೀರು ಹಾಯಿಸಿ ನೀರು ಬಿಡುವುದಾದರೆ ನಾವು ಪಾತಿಗಳ ವ್ಯವಸ್ಥೆ ಮಾಡಿಕೊಳ್ಬೇಕು. ಅಥವಾ ಮೈಕ್ರೋಜೆಟ್ ಸ್ಪ್ರಿಂಕ್ಲರ್ ಅಳವಡಿಸಿಕೊಳ್ಳ ಕೊಳ್ಳುವುದಾದರೆ ಸ್ಪ್ರಿಂಕ್ಲರ್ ಅಂತರವನ್ನು ಸ್ಪ್ರಿಂಕ್ಲರ್ನಿಂದ ಸ್ಪ್ರಿಂಕ್ಲರ್ಗೆ ಸಾಧಾರಣ ಒಂದು ಎಂಟು ಅಡಿ ಮತ್ತು ಸಾಲಿನಿಂದ ಸಾಲಿಗೆ ಏಳು ಅಡಿ ಇರುವಂತೆ ನೋಡಿಕೊಳ್ಬೇಕಾಗ್ತದೆ. ಬೆಳೆಗೆ ಒಂದು ತಿಂಗಳು ಆಗುವಾಗ ಹೊಲದಲ್ಲಿ ಬಂದಿರುವ ಕಳೆಗಳನ್ನು ಕಡ್ಡಾಯವಾಗಿ ತೆಗೆದು ತೆಗೆಯಬೇಕು. ಮತ್ತು ಅದೇ ಸಮಯದಲ್ಲಿ ಗಿಡಗಳ ಹತ್ತಿರ ಹತ್ತಿರ ಬೆಳೆದಿದ್ದರೆ ಸಾಧಾರಣ ಒಂದು ನಾಲ್ಕು ಐದು ಇಂಚು ಅಂತರ ಕಾಯ್ಕೊಳ್ಳುವಂತೆ ಹೆಚ್ಚಿನ ಗಿಡಗಳನ್ನು ತೆಗೆದು ಬಿಡಬೇಕು. ಮತ್ತು ಅದೇ ಸಮಯದಲ್ಲಿ ಗಿಡಗಳಿಗೆ ಅವಶ್ಯಕವೆನಿಸಿದರೆ ಒಂದು ಎಕರೆಗೆ ಸಾಧಾರಣ ಇಪ್ಪತ್ತೈದು ಕೆ ಜಿ ಈ ಪ್ರಮಾಣದಲ್ಲಿ ಯೂರಿಯಾ ನೀಡಬೇಕಾಗ್ತದೆ. ಹೀಗೆ ಮಾಡಿದಲ್ಲಿ ಬೆಳೆಯು ಉತ್ತಮವಾಗಿ ಬೆಳೆಯುವುದು ಬೆಳೆದುಕೊಳ್ತದೆ. ಮತ್ತು ಒಂದು ಎಕರೆ ಪ್ರದೇಶದಲ್ಲಿ ಸಾಧಾರಣ ಒಂದು ಹತ್ತು ಟನ್ ಕ್ಯಾರೆಟ್ ಉತ್ಪತ್ತಿಯನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಇದು ಕ್ಯಾರೆಟ್ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಅಗತ್ಯವೆನಿಸಿದರೆ ಕಮೆಂಟ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿ ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.